Hello guys, welcome back to my YouTube channel. ಇವತ್ತಿನ ದಿನ ನಾನು ನೋಡ್ರಿ ಪೋರ್ಟ್ಫೋಲಿಯೋ day-2 ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ, day-2ನು ಹೋಗಿನಿ ನಾನು, ನೆಕ್ಸ್ಟ್ ಡೇನು ಹೋಗಿನಿ, ಅದನ್ನು ಶೇರ್ ಮಾಡ್ಕೋತೀನಂತ. ಸೊ ಅದೇ ವಿಡಿಯೋ ನೋಡ್ರಿ ಇದು. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನೋಡ್ರಿ, ಕರೆಕ್ಟ್ ಅದೇ ಟೈಮಿಗೆ ಒಂದು 8:30 9 ಗಂಟೆ ಆಗಿತ್ತು. ಸೊ ಹಂಗಾಗಿ ನಾವು ಇಲ್ಲಿ ಬಂದೀವಿ ಕಾವೇರಿ ಮ್ಯಾಮ್ ಅವ್ರ ಸ್ಟುಡಿಯೋಕ್ಕೆ. ಆ್ಯಂಡ್ ಇವತ್ತು ನಮ್ಮ ಜೊತೆ ನನ್ನ ಮಗ ಕೂಡ ಬಂದಾನ ನೋಡ್ರಿ. ಯಾಕಂದ್ರೆ ನಿನ್ನೆ ವಿಡಿಯೋ ಒಳಗೆ ನಾವು ಅವನಿಗೆ ಕರ್ಕೊಂಬಂದಿದ್ದಿಲ್ಲ, ಮಮ್ಮಿ ರಜಾ ಹಾಕಿದ್ರು. ಸೊ ಹಂಗಾಗಿ ಮಮ್ಮಿ ತೊಗೊಂಡು ಕೂತಿದ್ರು ಅವನಿಗೆ. ಬಟ್ ಇವತ್ತು ಮಮ್ಮಿ ಆಫೀಸ್ಗೆ ಹೋಗ್ಯಾರ, ಹಂಗಾಗಿ ಮನೆಯೊಳಗೆ ಯಾರೂ ಇಲ್ಲ ಅಂಥೇಳಿ ನನ್ನ ಮಗನಿಗೆ ಕರ್ಕೊಂಡು ಬರೇಬೇಕಾಯ್ತು. ಆ್ಯಂಡ್ ನಮ್ಮ ತಂಗಿನೂ ಬಂದಾಳ ನೋಡ್ರಿ ನನ್ನ ಜೊತೆ. ಇವತ್ತು ಮೇಕಪ್ ಮಾಡಾಕತ್ತಿರೋದು ಅಲ್ಲಿ ಮಾಡಾತಾರಲ್ಲ ಅವರೇ ನೋಡ್ರಿ, ಭಾಗ್ಯ ಅಂಥೇಳಿ. ಸೊ ಅವ್ರು ನನಗೆ ಇವತ್ತು ಮೇಕಪ್ ಮಾಡತ್ತಾರ. ನಿನ್ನೆ ನಮ್ಮ ತಂಗಿದಿತ್ತು ಪೋರ್ಟ್ಫೋಲಿಯೋ ಶೂಟ್, ಸೊ ಮುಗೀತು, ಹಂಗಾಗಿ ಆಕಿ ಫ್ರೀ ಅದಾಳ ಇವತ್ತು. ಇವತ್ತು ನನಗೆ ಭಾಗ್ಯ ಮಾಡತ್ತಾರ ನೋಡ್ರಿ, ಅಲ್ಲಿ ಹೇರ್ ಸ್ಟೈಲ್ ಅದು ಮಾಡಾಕತ್ತಾರ ನೋಡ್ಬೋದು ನೀವು. ಸೊ ಅವರೇ ನನಗೆ ನಿನ್ನೆ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನೀವೇ ಬರ್ಬೇಕ್ರಿ ಇವತ್ತು ನನ್ನ ಸಲುವಾಗಿ, ನಾಳೆ ಬರ್ರಿ ಒಂದಿನ ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಹಾಗಾಗಿ ನಾನು ಬಂದೆ. ಆ್ಯಕ್ಚುಲಿ ನನ್ನ ಮಗನ ಸಲುವಾಗಿ ನಾ ಬ್ಯಾಡ ಅನ್ನತ್ತಿದ್ದೆ. ಬೆಳಗ್ಗೆ ಬಂದರೆ ಸಾಯಂಕಾಲ 6 ಗಂಟೆ 7 ಗಂಟೆ ತನಕನೂ ಮುಗಿಯೋದಿಲ್ಲ ರೀ ಇದು. ಹಾಗಾಗಿ ನಾವಲ್ಲ ಅನ್ನತ್ತಿದ್ದೆ. ಬಟ್ ಅವರು ಭಾಳ ಫೋರ್ಸ್ ಮಾಡಿದ್ರು, ಪ್ಲೀಸ್ ಬರ್ರಿ ಒಂದೇ ದಿನ ಏನಾಗಂಗಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಸೊ ಬಂದೆ, ನನಗೂ ಖುಷಿ ಆಯ್ತು ರೀ ಬಂದಿದ್ದು. ನಿನ್ನೆನೂ ನನಗೆ ಫುಲ್ ಖುಷಿಯಾಗಿತ್ತು. ಹಾಗಾಗಿ ಇವತ್ತೊಂದು ದಿನ ಅಲ್ಲ ಪಾಪ ಅವ್ರ ಸಲುವಾಗಿ ಹೋದ್ರೆ ಆಯ್ತು ಅಂತೇಳಿ ಹೋಗೀನಿ. ಹಾಗಾಗಿ ಭಾಗ್ಯ ನೋಡ್ರಿ ಇವತ್ತು ನನಗೆ ಮೇಕಪ್ ಮಾಡಾಕತ್ತಿರೋದು. ಬರ್ರಿ, ಇವ್ರು ಯಾವ ರೀತಿಯಾಗಿ ನನಗೆ ಮೇಕಪ್ ಲುಕ್ ಕೊಡ್ತಾರೆ ಅನ್ನೋದನ್ನು ನೋಡೋಣಂತ. ಈಗ ನನಗೆ ಭಾಗ್ಯ ಆಮೇಲೆ ಈ ಕಡೆ ಏನದಾಳ ಆಕಿ ಚೆನ್ನಮ್ಮ ಅಂಥೇಳಿ ನನ್ನ ಫ್ರೆಂಡ್ ನೋಡ್ರಿ, ಪ್ರೈಮರಿ ಫ್ರೆಂಡ್. ಸೊ ಆಕಿನೂ ಭೇಟಿ ಆದ್ಲಲ್ಲಿ, ಹಾಗಾಗಿ ನನಗೂ ಭಾಳ ಖುಷಿ ಆಯಿತು. ಮೊದಲಿಂದನೂ ಪರಿಚಯ, ಬಟ್ ಇಲ್ಲಿ ಅಕ್ಕಿ ಕ್ಲಾಸ್ ಹಚ್ಚಿದ್ದು ಹಚ್ಚಿ ನಮ್ಮ ತಂಗಿ ಬ್ಯಾಚೇ ನೋಡ್ರಿ, ಒಂದು ತಿಂಗಳಾಯ್ತು ಆಕಿನೂ ಹಚ್ಚಿ. ಸೊ ಹಾಗಾಗಿ ಆಕಿನೂ ಮೀಟ್ ಆದ್ಲು ನನಗಲ್ಲಿ. ಇವತ್ತು ನಿನ್ನೆ ಮುಗ್ದದ್ರಿ ಆಕಿದು, ನಿನ್ನೆ ಮೇಕಪ್ ಮಾಡ್ಯಾಳ ಆಕಿನೂ, ಮಾಡೆಲ್ ಕರ್ಸಿದ್ಲು. ಸೊ ನಿನ್ನೆ ಮುಗ್ದದ ಆಕಿದು, ಆಕಿನೂ ಫ್ರೀ ಅದಾಳ. ಹಾಗಾಗಿ ಭಾಗ್ಯನ ಜೊತೆ ಸೇರಿ ನಮ್ಮ ಫ್ರೆಂಡ್ ಚೆನ್ನಮ್ಮನೂ ರೆಡಿ ಮಾಡಕತ್ತಾಳ ನನಗೆ. ರೆಡಿ ಅಂದ್ರೇನು ಆಕಿಗೆ ಹೆಲ್ಪ್ ಮಾಡತ್ತಾಳ ನೋಡ್ರಿ, ಭಾಗ್ಯಾಗ ಹೆಲ್ಪ್ ಮಾಡಕತ್ತಾಳ. ಸೊ ಇಲ್ಲೆಲ್ಲರೂ ಹಂಗೆ ನೋಡ್ರಿ, ಯಾರ್ಯಾರು ಖಾಲಿ ಇರ್ತಾರಲ್ಲ ಅವರೆಲ್ಲರೂ ಬಂದು ಹೆಲ್ಪ್ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವತ್ತು ಒಂದಿಷ್ಟು ಜನ ಮಾಡೆಲ್ಸ್ ಬಂದಾರ ನೋಡ್ರಿ. ಮಾಡೆಲ್ಸ್ ಆಗಿರ್ಬೋದು, ಅವ್ರ ಮನೆ ಒಳಗಿನವರು, ಅಕ್ಕ ಆಗೋರು, ತಂಗಿ, ಫ್ರೆಂಡ್ಸ್, ಈ ಥರ ಎಲ್ಲರೂ ಎಲ್ರಿಗೂ ಕರ್ಕೊಂಬಂದಿರ್ತಾರೆ. ಮಾಡೆಲ್ಸ್ ಅಷ್ಟೇ ಅಂತಲ್ಲ, ಸೊ ಎಲ್ರಿಗೂ ಕರ್ಕೊಂಬಂದಿರ್ತಾರೆ. ನನಗೂ ಭಾಗ್ಯ ನಿನ್ನೆ ಬಾ ಅಂತ ನಾನು ಬಂದೆ ನೋಡ್ರಿ. ಮತ್ತು ಇವತ್ತು ಕೂಡ ನನಗೆ ಮುಹೂರ್ತಮ್ ಲುಕ್ಕೇ ಮಾಡಾಕತ್ತಾರ ಭಾಗ್ಯ ಅವರು. ಮತ್ತು ಅದ್ರ ಜೊತೆಗೆ ಒಂದಿಷ್ಟು ಜನ ಎಂಗೇಜ್ಮೆಂಟ್ ಲುಕ್ಕು ಮಾಡಾಕತ್ತಾರ. ಸೊ ನೋಡೋಣ್ರಿ ಯಾವ ರೀತಿಯಾಗಿ ಯಾವ್ಯಾವ ಥರ ಎಲ್ಲ ಮಾಡೆಲ್ಸಿಗೆ ರೆಡಿ ಮಾಡಿರ್ತಾರೆ ಅಂಥೇಳಿ. ಸೊ ನಾ ಅಂತೂ ಮುಹೂರ್ತಮ್ ಲುಕ್ ಕ್ರಿಯೇಟ್ ಮಾಡ್ಕೊಳಕತ್ತೀನಿ ಅಂತೇಳಿ ನನಗರೆ ಭಾಳ ಖುಷಿ ಐತೆ ನೋಡ್ರಿ. ಯಾಕಂದ್ರೆ ಅದು ಭಾಳ ಏನೋ ಒಂಥರ ಡಿಫ್ರೆಂಟಾಗೇ ಇರ್ತದೆ ಮುಹೂರ್ತಮ್ ಲುಕ್. ನೋಡೋಕ್ಕೂ ಅಷ್ಟೇ ಎಷ್ಟು ಚಂದ ಅನಿಸ್ತಿರ್ತದೆ ರೀ. ಹೆಣ್ಮಕ್ಳಿಗೆ ಕಳೆನೇ ಬೇರೆ ಥರ ಮುಹೂರ್ತಮ್ ಲುಕ್ ಮಾಡ್ಕೊಂಡ್ವಿ ಅಂದ್ರೆ. ಸೊ ನನಗೆ ಖುಷಿ ಆಗತ್ತದ ಈ ಲುಕ್ ಮಾಡ್ಕೊಳಕ್ಕೆ. ನಿನ್ನೆನೂ ಅದೇ, ಇವತ್ತು ಅದೇ. ಬಟ್ ಇವತ್ತೆಲ್ಲ ಕಾಸ್ಟ್ಯೂಮ್ ಎಲ್ಲ ಬೇರೆ ನೋಡ್ರಿ, ಸ್ಯಾರಿ ಆಗಿರ್ಬೋದು, ಜ್ಯುವೆಲ್ರಿ ಸೆಟ್ ಎಲ್ಲ ಬೇರೆ. ಮತ್ತು ಇನ್ನೊಂದು ಏನಂದ್ರೆ, ಈಗ ನಮಗೆ ಇವರು ಕರ್ಸಿರ್ತಾರಲ್ಲ ಮೇಕಪ್ ಮಾಡಕ್ಕೆ, ಬಟ್ ನಾವೇನು ಒಯ್ಯಂಗಿಲ್ಲ ನೋಡ್ರಿ, ಪ್ರತಿಯೊಂದು ಅವರೇ ತಂದಿರ್ತಾರೆ. ಸೊ ಈಗೇನು ಭಾಗ್ಯ ಅದಾರಲ್ಲ, ಇವರು ರೆಡಿ ಮಾಡತ್ತಾರಲ್ಲ, ಇವರೇ ತಂದಾರ ನೋಡ್ರಿ ಎಲ್ಲಾನು. ಸ್ಯಾರಿ, ಬ್ಲೌಸ್, ಆಮೇಲೆ ಜ್ಯುವೆಲ್ರೀಸ್ ಪ್ರತಿಯೊಂದು ಅವರೇ ತೊಗೊಂಬಂದಿರ್ತಾರೆ. ನಾವೇನಿಲ್ಲ, ಖಾಲಿ ಹೋಗೋದಷ್ಟೇ. ಆಮೇಲೆ ಇವನ್ನೇನಂದ್ರೆ ಈಗ ಮಾಡಲ್ಸಿಗೆಲ್ಲ ಕರ್ಸಿರ್ತಾರಲ್ಲ, ಅವ್ರ ಕಡೆನೇ ಎಲ್ಲ, ಈಗ ಕರ್ಸ್ದವ್ರ ಕಡೆನೇ ಎಲ್ಲ ಟಿಫನ್ ಆಗಿರ್ಬೋದು, ಊಟ, ಜ್ಯುವೆಲ್ರಿ ಸೆಟ್, ಸ್ಯಾರಿದು ಪ್ರತಿಯೊಂದು ಅವ್ರ ಕಡೆ ಇರ್ತದೆ ನೋಡ್ರಿ. ನಾವು ಬರೀ ಹೋಗೋದಷ್ಟೇ ಜಸ್ಟ್. ಸೊ ಅವರೆಲ್ಲ ರೆಡಿ ಮಾಡ್ತಾರೆ ಅಷ್ಟೇ. ನಮಗೆಲ್ಲ ಅವ್ರಿಗೆ ಏನೇನು ಬೇಕಲ್ಲ ಅವೆಲ್ಲ ತೊಗೊಂಬಂದು ಅವರೇ ಕೊಡ್ತಾರೆ ನಮಗೆ. ರೆಡಿ ಮಾಡೋದು ನಾವು ರೆಡಿ ಮಾಡಿಸ್ಕೊಳ್ಳೋದು ಅಷ್ಟೇ ನೋಡ್ರಿ, ಮತ್ತೇನು ಒಯ್ಯೋದು ಇರಂಗಿಲ್ಲ ಅಲ್ಲಿ. ಸೊ ಈಗ ನಾನು ಹಂಗೆ ಹೋಗೀನಿ, ನಮಗೆ ರೆಡಿ ಮಾಡತ್ತಾಳ ನನ್ನ ತಂಗಿ ಕೆಲಸ ನೋಡ್ರಿ. ಡ್ಯೂಟಿ ಸ್ಟಾರ್ಟ್ ಆಗೈತೆ ಆಕಿದ್, ನನ್ನ ಮಗನಿಗೆ ಹಿಡ್ಕೊಂಡು ಕುಂಡ್ರೋದು. ಸೊ ಇಲ್ಲಿ ನನಗೆ ಭಾಗ್ಯ ಇವಾಗ ಫೇಸ್ ಮೇಕಪ್ ಮಾಡಾಕತ್ತಾಳ, ಹೇರ್ ಸ್ಟೈಲ್ ಮಾಡ್ಯಾಳ ಆಲ್ಮೋಸ್ಟ್. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಹೆಂಗಾಗೈತಿ ಹೇರ್ ಸ್ಟೈಲ್ ಅಂತ ಹೇಳಿ. ಎಲ್ಲ ಮಾಡಲ್ಸಿಗೂ ರೆಡಿ ಮಾಡತ್ತಾರ ನೋಡ್ರಿ ಇಲ್ಲಿ. ಮಿರರ್ ಒಳಗೆ ಕಾಣತೈತಿ ನೋಡ್ಬೋದು ನೀವು ಎಲ್ಲ ಮಾಡಲ್ಸ್ ಅವರು. ಮತ್ತು ಬಿಜಾಪುರಿಂದ ಒಂದಿಬ್ರು ಬಂದಿದ್ರು, ಮತ್ತು ಬೆಳಗಾಂ, ಧಾರವಾಡ ಎಲ್ಲ ಕಡೆಯಿಂದ, ಸುತ್ತಲೆಲ್ಲ ಕಡೆಯಿಂದನೂ ಬಂದಿದ್ರು ನೋಡ್ರಿ ಮಾಡಲ್ಸ್ ಅದೆಲ್ಲ. ಅವರು ಎಲ್ಲ ಇನ್ಸ್ಟಾ ಒಳಗೆಲ್ಲ ರೀಲ್ಸ್ ಅದು ಸಾಕಷ್ಟು ರೀಲ್ಸ್ ಅದು ಮಾಡ್ತಾರೆ. ಸೊ ಜಾಸ್ತಿ ಹಿಂಗೆ ಸೋಷಿಯಲ್ ಮೀಡಿಯಾ ಒಳಗೇನು ಇರ್ತಾರಲ್ಲ ಅವ್ರಿಗೆ ಕರ್ಸಿರ್ತಾರೆ ಅಲ್ಲಿ. ಸೊ ಈಗ ಬಂದಾರ ಎಲ್ಲರೂ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಸೀರೆನೂ ಉಟ್ಕೊಂಡೆ, ಗ್ರೀನ್ ಕಲರ್ ಸ್ಯಾರಿ. ಇದನ್ನು ಅಷ್ಟೇ ಭಾಗ್ಯನೇ ಉಡ್ಸಿದ್ದು. ಅವರಿಗೆಲ್ಲ ಆಲ್ಮೋಸ್ಟ್ ಕಲ್ಸೇ ಬಿಟ್ಟಿರ್ತಾರೆ ಸ್ಯಾರಿ ಡ್ರಾಪಿಂಗ್ ಅದು. ಸೊ ನೀಟಾಗಿ ಉಡ್ಸ್ಯಾರ, ಏನೋ ಎಲ್ಲ ಕರೆಕ್ಟಾಗಿ ಪ್ಲೇಟ್ ಅದು ಮಾಡ್ಕೋಬೇಕು. ಸೊ ಗ್ರೀನ್ ಸ್ಯಾರಿ ಉಟ್ಕೊಂಡಿದ್ದೆ ನೋಡ್ರಿ. ಆಮೇಲೆ ಪಿಂಕ್ ಬ್ಲೌಸ್, ಇದು ಬ್ಲೌಸ್ನು ನೋಡ್ರಿ ಭಾಗ್ಯನೇ ವರ್ಕ್ ಮಾಡಿದ್ದತ್ತ. ಅವರು ಅರಿ ವರ್ಕ್ ಮಾಡ್ತಾರಂತ ಭಾಗ್ಯ ಅವರು. ಸೊ ಬೇರೆ ಕಸ್ಟಮರ್ಸದ್ದು ಮಾಡಿ ಕೊಡ್ತಾರಂತ. ಹಾಗಾಗಿ ಅದೇ ಗ್ರ್ಯಾಂಡ್ ಇತ್ತು ಫುಲ್ಲು ಬ್ಲೌಸ್, ಅದನ್ನೇ ತೊಗೊಂಬಂದಿದ್ರು ನನಗೆ. ಸೊ ಉಟ್ಕೊಂಡೇನಿ, ಕರೆಕ್ಟಾಗಿತ್ತು ನೋಡ್ರಿ, ಮಸ್ತಾಗಿತ್ತು. ಗ್ರೀನ್ ಸ್ಯಾರಿ ಆಮೇಲೆ ಪಿಂಕ್ ಬ್ಲೌಸ್. ಅವು ಈ ಭಾಗ್ಯ ನೋಡ್ರಿ ಇಲ್ಲಿ ಬಿಜಾಪುರ ಹತ್ರ ಮುತ್ಕೆ ಏನೋ ಅಂದ್ರೆ ಆ ಊರಿಂದ ಬಂದಾರ ಅವ್ರು ಕಲಿಯಾಕ, PG ಮಾಡ್ಕೊಂಡು ಅದಾರಂತ್ರಿ. ಇಲ್ಲಿ ಬಂದವರೆಲ್ಲ ಸಾಕಷ್ಟು ಜನ ಬಿಜಾಪುರ ಆಗಿರ್ಬೋದು, ಧಾರವಾಡ, ಹುಬ್ಳಿ ಮತ್ತು ಬೆಳಗಾವಿ ಈ ಥರ ಎಲ್ಲ ದೂರ ದೂರ ಊರಿಂದ ಬಂದು PG ಮಾಡ್ಕೊಂಡು ಮಾಡ್ಕೊಂಡು ಅದಾರ ಕಲಿ ಸಲುವಾಗಿ ಅಂಥೇಳಿ. ಯಾಕಂದ್ರೆ ಅಷ್ಟೆಲ್ಲ ಸುತ್ತಮುತ್ತಲಿಂದ ಹುಡ್ಕೊಂಡು ಬಂದಾರಂದ್ರೆ ನೀವೇ ಯೋಚನೆ ಮಾಡ್ಬೋದು ಅವ್ರು ಎಷ್ಟು ಕರೆಕ್ಟಾಗಿ ಮ್ಯಾಮ್ ಕಲಿಸ್ತಾರೆ ಕಾವೇರಿ ಮ್ಯಾಮ್ ಅವ್ರು ಅಂಥೇಳಿ. ಸೊ ಹಾಗಾಗಿ ಅಲ್ಲಿಂದ ಮಂದಿ ಬರ್ತಾರೆ ನೋಡ್ರಿ. ನಾನು ಏನಾದರೂ ಇನ್ನು ಮುಂದೆ ಸಾಧ್ಯವಾದರೆ ಮೇಕಪ್ ಕಲಿಬೇಕಂತಿದ್ರೆ ನಾ ಅಂತೂ ಹೋಗೋದು ಕಾವೇರಿ ಮ್ಯಾಮ್ ಹತ್ರನೇ, ಬೇರೆ ಎಲ್ಲಿ ಹೋಗಂಗಿಲ್ಲ ಕಲಿಯಾಕ. ಸೊ ಯಾಕಂದ್ರೆ ನನಗೆ ಗೊತ್ತಾಗೈತೆ ಅವ್ರು ಎಷ್ಟು ಚಂದ ಕಲಿಸ್ತಾರೆ ಅನ್ನೋದು. ಹಾಗಾಗಿ ನಾನು ಅಲ್ಲೇ ಹೋಗಕ್ಕೆ ಇಷ್ಟಪಡ್ತೀನಿ. If in case ಏನಾದರೂ ಕಲಿಬೇಕಂತಿದ್ರೆ ಅಲ್ಲೇ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ನೋಡ್ರಿ, ಈಗ ಜ್ಯುವೆಲ್ರಿ ಸೆಟ್ ಅದು ಹಾಕಾಕತ್ತಾರ ಭಾಗ್ಯ ಅವರು. ಇನ್ನು ಮೇಕಪ್, ಫೇಸ್ ಮೇಕಪ್ ಎಲ್ಲ ಇನ್ನೊಂದು ಸ್ವಲ್ಪ ಮಾಡೋದು ಉಳ್ದದ, ಟಚಪ್ ಕೊಡೋದೈತಿ. ಈ ಜ್ಯುವೆಲ್ರಿ ಅದು ಹಾಕಾಕತ್ತಾರ. ಅವ್ರದ್ದೇ ನೋಡ್ರಿ ಇವೆಲ್ಲ ಜ್ಯುವೆಲ್ರಿ ಸೆಟ್ ಅದು ತೊಗೊಂಡೇ ಬಿಟ್ಟಾರ. ಇನ್ಮ್ಯಾಲೆಲ್ಲ ಮೇಕಪ್ ಅದು ಮಾಡಕ್ಕೆ ಹೋದ್ರೆ ಎಲ್ಲನೂ ನೀಡದ ಅವರಿಗೆ, ಹಾಗಾಗಿ ತೊಗೊಂಡಾರ. ನಿನ್ನೆನೂ ನಮ್ಮ ತಂಗಿ ಏನು ತೊಗೊಂಬಂದಿಲ್ಲಲ್ಲ, ಅವೆಲ್ಲ ನಾವೇ ತಂದಿದ್ದು ನೋಡ್ರಿ. ಆ ಫೇಸ್ ಮೇಕಪ್ಪದ್ದು ಎಲ್ಲನೂ ತೊಗೊಂಡೇ ಬಿಟ್ಟಾಳ ನಮ್ಮ ತಂಗಿ. ಹೇರ್ ಸ್ಟೈಲ್ದಾಗಿರ್ಬೋದು ಪ್ರತಿಯೊಂದು ತೊಗೊಂಡಾಳ. ಸೊ ಫೈನಲಿ ನಮ್ಮ ತಂಗಿಗೂ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಂಥೇಳಿ ಈ ಸರ್ಟಿಫಿಕೇಟು ಸಿಕ್ಕೈತಿ. ನಿಮ್ಗೆ ಯಾರಿಗಾದರೂ ಮೇಕಪ್ ಮಾಡಿಸ್ಕೊಳ್ಳೋರಿದ್ರೆ ನೀವು ಫಂಕ್ಷನ್ಗಾಗಿರ್ಬೋದು, ಬ್ರೈಡ್ ಮೇಕಪ್ ಪ್ರತಿಯೊಂದು ಆಕಿ ಮಾಡ್ತಾಳೆ. ಸೊ ಇಂಟ್ರೆಸ್ಟ್ ಇದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲಾಂದ್ರೆ ಆಕಿದು ಇನ್ಸ್ಟಾ ಐಡಿ ಐತಿ, ಮೇಕ್ ಓವರ್ ಬೈ ಕೀರ್ತಿ ಅಂತ, ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ ಆಕಿಗೆ. ಇಲ್ಲಾಂದ್ರೆ ನನ್ನ ಐಡಿಗೂ ನೀವು ಬಂದು DM ಮಾಡ್ಬೋದು, ಸ್ಪೂಸ್ ಅಂತುಕ ಆಕಿ ನಂಬರ್ ನಾನು ಕೊಡ್ತೀನಿ. ನಿಮ್ಗೇನಾದರೂ ಈಗ ಮದ್ವೆ ಸೀಸನ್ ಬೇರೆ ಐತಿ, ಸೊ ಯಾರಿಗಾದರೂ ಮೇಕಪ್ ಬೇಕಂತಂದ್ರೆ ಆಕಿ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲಿ ಇರೋರೆಲ್ಲ ಪ್ರತಿಯೊಬ್ಬರೂ ಅಷ್ಟೇ ನೀಟಾಗಿ ಚಂದ ಮೇಕಪ್ ಮಾಡ್ತಾರೆ ನೋಡ್ರಿ. ಮತ್ತು ಮುತ್ಗಿ ಸೈಡದು ಇದ್ದವರು ಬೇಕಂದ್ರೆ ನೀವು ಭಾಗ್ಯ ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಈಗ ಫೈನಲಿ ಎಲ್ಲ ಆಯಿತು, ಮಧ್ಯಾಹ್ನ ಆಯಿತು. ಮಧ್ಯಾಹ್ನದ ಹೊತ್ತು ಭಾಗ್ಯ ಅವರು ನಮ್ಗೆ ಊಟಕ್ಕೆ ತಂದು ಕೊಟ್ರು ನೋಡ್ರಿ, ರೈಸ್ ಸಾಂಬಾರು ತೊಗೊಂಬಂದರು. ಸೊ ಹಂಗಾಗಿ ಊಟ ಮಾಡತ್ತೀವಿ ಈಗ ಎಲ್ಲರೂ ಸೇರಿ. ಅವರೆಲ್ಲ ಈಗ ಮರಾಠಿ ಸ್ಟೈಲ್ ಮೇಕಪ್ ಮಾಡ್ಕೊಂಡು ಕೂತಾರ ನೋಡ್ರಿ ಅವರು, ಮಾಡಲೇ ಬಾಗಲಕೋಟದವ್ರಿ ಅವರು. ಇಲ್ಲಿ ಎಲ್ಲರೂ ಬಂದು ಗ್ರೂಪ್ ಆಗಿ ಕೂತು ಊಟ ಮಾಡ್ತಾರೆ. ಸೊ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಊಟ ಆಗೋಣ ನೆಕ್ಸ್ಟ್ ನಮ್ದು ಕೆಲಸ ಶುರು ಆಯ್ತು ನೋಡ್ರಿ. ಇದೆಲ್ಲಾನು ಇಲ್ಲಿ ಕಾವೇರಿ ಮ್ಯಾಮ್ ಸಲುವಾಗಿ ತೆಗೆದಿಟ್ಟಾರ ಇವೆಲ್ಲ ಮೇಕಪ್ ಕಿಟ್ ಅದೆಲ್ಲಾನು. ಯಾಕಂದ್ರೆ final touch-up makeup, final touch-up Kaveri ma'am ಅವ್ರು ಕೊಡ್ತಾರಂತ ನಾನು ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ. ಸೊ ಈಗ ಮ್ಯಾಮ್ ಇಷ್ಟರಾಗೆ ಬರ್ತಾರೆ. ಲಿಪ್ಸ್ಟಿಕ್ ಅದು ಜಾಸ್ತಿ ಅವರೇ ಹಚ್ತಾರೆ ನೋಡ್ರಿ ಕಾವೇರಿ ಮ್ಯಾಮ್ ಅವರು. ಇವರು ಹಚ್ಬೋದು, ಬಟ್ ಅವ್ರ ಸಲಗೆ ನೀವೇ ಮಾಡಿರಿ ಮ್ಯಾಮ್ ಅಂತ ಹೇಳಿ ಬಿಟ್ಟಿರ್ತಾರೆ. ಸೊ ಹಂಗಾಗಿ ಕಾವೇರಿ ಮ್ಯಾಮ್ ಅವ್ರು ಬಂದೇ ಫೈನಲ್ ಟಚಪ್ ಕೊಡ್ತಾರೆ. ಸೊ ನೋಡ್ರಿ, ಈಗ ಫಸ್ಟ್ ನಾನೇ ಹೋಗಿ ಕೂತ್ಬಿಟ್ಟೆ. ಯಾಕಂದ್ರೆ ಒಂದು 15ರಿಂದ ಇಲ್ಲ ಇಲ್ಲ ನಿನ್ನೆ ಬ್ಯಾಚ್ ಒಳಗೆ 10 ಜನ ಇದ್ವಿ, ಇವತ್ತಿನ ಬ್ಯಾಚ್ ಒಳಗೆ 9 ಜನ ಅದೀವಿ ನೋಡ್ರಿ ನಾವು ಮಾಡೆಲ್ಸ್ ಎಲ್ಲರೂ. ಸೊ ಒಬ್ಬೊಬ್ಬರಿಗೆ ಮಾಡ್ಬೇಕಲ್ಲ, ಲೇಟ್ ಆಗ್ತದೆ. ನಾನೇ ಫಸ್ಟ್ ಹೋಗಿ ಕೂತಿದ್ದೆ. ಸೊ ಹಂಗಾಗಿ ನನಗೆ ಮಾಡಾಕತ್ತಾರ ಮೇಕಪ್. ನಂದು ಮುಗಿದ ಕೂಡಲೇ ನೋಡ್ರಿ ಉಳ್ಕಿದ್ದವ್ರಿಗೆಲ್ಲ ಮಾಡೆಲ್ಸಿಗೂ ಈಗ ರೆಡಿ ಮಾಡಾಕತ್ತಾರ ಕಾವೇರಿ ಮ್ಯಾಮ್ ಅವರು. ಮತ್ತು ಈ ಕಡೆ ಸೈಡೆಲ್ಲ I lashes ಆಗಿರ್ಬೋದು, ಮತ್ತು ಎಂದು I liner ಈ ಥರ ಎಲ್ಲ ಈ ಕಡೆಯವರು ನಿನ್ನೆ ವಿಡಿಯೋ ಒಳಗೆ ಹೇಳಿನಿಲ್ಲ ನಾನು ಸಲ್ಮಾಕ ಅಂಥೇಳಿ. ಸೊ ಅವ್ರು ಮಾಡ್ತಾರೆ ನೋಡ್ರಿ I liner ಅದು ಹಚ್ಚೋದೆಲ್ಲನೂ ಸಲ್ಮಾಕನೇ ಮಾಡ್ತಾರೆ.
ಹಾಯ್ ಮಾಡ್ರಿ ಎಲ್ಲರೂ, ಹಾಯ್ ಮಾಡ್ರಿ. ಫೈನಲಿ ಮೇಕಪ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಶೂಟ್ ಟೈಮ್ ನೋಡ್ರಿ. ಕಾವೇರಿ ಮ್ಯಾಮ್ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ ಅದು ತಗೋತಾರ ನಮ್ಮ ಕಡೆಯಿಂದ. ನಾವೊಂದಿಷ್ಟೆಲ್ಲ ಪೋಸಸ್ ಅದು ಕೊಡ್ಬೇಕು ನೋಡ್ರಿ. ನಾವು ತಕ್ಕ ಮಟ್ಟಿಗೆ ಕೊಟ್ವಿ. ಮಾಡೆಲ್ ಆಗಿದ್ರೆಲ್ಲ ಭಾರಿ ಭಾರಿ ಎಲ್ಲ ಪೋಸಸ್ ಅದು ಕೊಡ್ತಾರೆ. ನಾವು ಕೊಟ್ಟಿವ್ರಿ, ಮಸ್ತ್ ಕೊಟ್ಟಿವಿ ಅಂತ ಹೇಳ್ಬೋದು. ಆಲ್ರೆಡಿ ಕಾವೇರಿ ಮ್ಯಾಮ್ ಅವರು ಅವ್ರ ಇನ್ಸ್ಟಾ ಐಡಿ ಒಳಗೆ ಅಪ್ಲೋಡ್ ಮಾಡ್ಯಾರ, ಹೋಗಿ ವಿಡಿಯೋ ನೋಡ್ರಿ, ಮಸ್ತ್ ಬಂದಾವೆಲ್ಲ ವಿಡಿಯೋಸು. ಸೊ ನನಗೆ ಮೇಕ್ ಓವರ್ ಮಾಡಿದವ್ರು ಅವರು ಬರ್ತಾರೆ, ಅವ್ರ ಕಡೆಯಿಂದನೂ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಅದು ತೊಗೋತಾರೆ. ಸೊ ಆಮೇಲೆ ಅಪ್ಲೋಡ್ ಮಾಡ್ತಾರೆ ವಿಡಿಯೋ. ಮಸ್ತ್ ಬಂದಾವ ನೋಡ್ರಿ, ಬೇಕಂದ್ರೆ ಹೋಗಿ ನೀವು ಚೆಕ್ಔಟ್ ಮಾಡಿರಿ ಹೋಗಿ. ಆ್ಯಂಡ್ ನಾವಷ್ಟೇ ಅಲ್ಲ, ಪ್ರತಿಯೊಬ್ಬರು ಬಂದು ಹಿಂಗೆ ವಿಡಿಯೋ ಎಲ್ಲ ಪೋಸಸ್ ಅದು ಕೊಡ್ತಾರೆ. ಸೊ ವಿಡಿಯೋ ಮಾಡ್ಕೊಳ್ದಾಗನ ಮತ್ತು ಕೊನೆಯದಾಗಿ ನೋಡ್ರಿ, ಎಲ್ಲ ಗ್ರೂಪ್ ಕಡೆಯಿಂದ ಒಂದು ರೀಲ್ಸ್ ಮಾಡಿಸ್ತಾರೆ. ಎಲ್ಲಾನು ಫುಲ್ ಎಂಜಾಯ್ಮೆಂಟ್ ಆಗ್ತದೆ ಅಂತ ಹೇಳ್ಬೋದು ನೋಡ್ರಿ. ಕಾವೇರಿ ಮ್ಯಾಮ್ ಅವ್ರು ಎಲ್ಲಾನು ಹೇಳ್ಕೊಡ್ತಾರೆ, ಈ ಥರ ಮಾಡ್ರಿ, ಈ ಥರ ಮಾಡ್ರಿ ಅಂತ. ಟೋಟಲಿ ಹೇಳ್ಬೇಕಂದ್ರೆ ನಾವು ಅಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಆಯ್ತು ನೋಡ್ರಿ. ಯಾಕಂದ್ರೆ ಮೇಕಪ್ಪು ಮಾಡಿಸ್ಕೊಂಡಿರ್ತೀವಿ, ಮಸ್ತ್ ಅನಿಸ್ತದ ನಮ್ಗೆ ನೋಡ್ಕೊಳಕ. ಆಮೇಲೆ ಅಲ್ಲಿ ಇದ್ದವರೆಲ್ಲನೂ ಅಷ್ಟೇ, ಎಲ್ಲರೂ ಹೊಸ ಹೊಸದವ್ರೆಲ್ಲ ಫ್ರೆಂಡ್ಸ್ ಆಗ್ತಾರೆ. ಸೊ ಭಾಳ ಚಲೋ ಅನಿಸ್ತು ನೋಡ್ರಿ ನನಗಂತೂ ಹೋಗಿದ್ದು. ನಿನ್ನೆ ಹೋಗಿದ್ದು ಭಾಳ ಖುಷಿ ಆಯಿತು, ಮತ್ತು ಇವತ್ತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಹೊಸ ಹೊಸ ಫ್ರೆಂಡ್ಸ್ ಎಲ್ಲರೂ ಸಿಕ್ಕರು ನನಗೆ. ಎಲ್ಲರೂ ಅಷ್ಟೇ ಒಳ್ಳೆಯವ್ರಿದ್ರು, ಎಲ್ಲರೂ ಅಷ್ಟೇ ಮಿಂಗಲ್ ಆದರು. ಸೊ ಕೊನೆಯದಾಗಿ ನೋಡ್ರಿ, ಇಲ್ಲಿ ವಿಡಿಯೋ ಶೂಟ್, ಫೋಟೋ ಶೂಟ್ ಎಲ್ಲನೂ ನಡ್ದದ. ಈಗ ಎಲ್ಲ ಮಾಡೆಲ್ಸ್ಗಳು ಬಂದು ನಿಂತೀವಿ. ಆಮೇಲೆ ಹಿಂದ್ಗಡೆ ಮೇಕ್ ಓವರ್ ಮಾಡಿದವರು ಹಿಂದ್ಗಡೆ ನಿಂತಾರ ನೋಡ್ರಿ.
Turn. No.
Okay friends, ನೋಡ್ರಿ, ಫೈನಲಿ ನಮ್ಮ ದಿನ ಈ ರೀತಿಯಾಗಿ ಕಂಪ್ಲೀಟ್ ಆಯಿತು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡ್ರಿ. ಆಮೇಲೆ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸಿಕ್ತಂತ ಹೇಳ್ಬೋದು. ಸೊ ಇವತ್ತಿನ ದಿನ ಏನೇನಾಯಿತು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಆಮೇಲೆ ನಿನ್ನೆ ವಿಡಿಯೋ ಒಳಗೆ ಏನಾತಂದು ಶೇರ್ ಮಾಡ್ಕೊಂಡಿನಿ. day-2ವರೆಗೂ ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳೋದು ಮರಿಬೇಡ್ರಿ. ಕೊನೆಯದಾಗಿ ನೋಡ್ರಿ, ಎಲ್ಲರೂ ಒಂದು ಮಸ್ತಾಗಿ ರೀಲ್ ಮಾಡಿದ್ವಿ. ಇದನ್ನೆಲ್ಲ ಪ್ರತಿಯೊಂದು ಕಾವೇರಿ ಮ್ಯಾಮ್ ಅವರು ಅಪ್ಲೋಡ್ ಮಾಡ್ಯಾರ, ಹೋಗಿ ನೀವು ಚೆಕ್ಔಟ್ ಮಾಡ್ರಿ. ಆ್ಯಂಡ್ ನನ್ನ ಐಡಿ ಒಳಗೂ ಹೋಗಿ ನೀವು ಚೆಕ್ಔಟ್ ಮಾಡಿರಿ. ಸ್ಪೂಸ್ ಅಂತ ಐಡಿ ಒಳಗೆ ನಾನು ಕೂಡ ಹಾಕೀನಿ ಎಲ್ಲ ವಿಡಿಯೋಸು.
ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸುನು. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆಲ್ರಿಗೂ ಎಲ್ಲರೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹೊಸದಾಗಿ ನೋಡಾಕತ್ತಿದ್ರೆ ಅಂದ್ರೆ ಪ್ಲೀಸ್ ಎಲ್ಲರೂ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನೀವು ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಒಳ್ಳೊಳ್ಳೆ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.